ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎರಡನೇ ಅಧ್ಯಾಯ, ಧೀರಪುತ್ರನಿಗೆ ಭಾರತದ ಸ್ವಾಗತ, ಮುಂದುವರಿದ ಭಾಗ. ಮಾನಮಧುರೆಯಿಂದ ಹೊರಟ ಸ್ವಾಮೀಜಿ 20 ಮೈಲಿ ದೂರ ಸಂಚರಿಸಿ ತಮ್ಮ ಸಂಗಡಿಗರೊಂದಿಗೆ ಪ್ರಸಿದ್ಧ ತೀರ್ಥಕ್ಷೇತ್ರವಾದ ಮಧುರೆಗೆ ಬಂದರು. ಹಲವಾರು ದೇವಾಲಯಗಳ ಬೀಡು, ಸುಪ್ರಸಿದ್ಧ ರಾಜರು ಆಳಿದ ನಾಡು, ಸಂಸ್ಕೃತ ಕಲಿಕೆಗೆ ಹೆಸರಾಗಿದ್ದ ಸ್ಥಳ ಈ ಮಧುರೆ. ಇದು ಆಗ ರಾಮನಾಡಿನ ಅರಸರ ಆಳ್ವಿಕೆಗೆ ಒಳಪಟ್ಟಿತ್ತು. ವಿವೇಕಾನಂದರನ್ನು ಮಧುರೆಯ ಮೀನಾಕ್ಷಿ ದೇವಾಲಯದ ವತಿಯಿಂದ ಸಕಲ ಗೌರವಗಳೊಂದಿಗೆ ಸ್ವಾಗತಿಸಲಾಯಿತು. ಬಳಿಕ ಮಹಾರಾಜರಿಗೆ ಸೇರಿದ ಬಂಗಲೆಯಲ್ಲಿ ಸ್ವಾಮೀಜಿ ಹಾಗೂ ಅವರ ಜೊತೆಗಾರರಿಗೆ ವಸತಿ ಕಲ್ಪಿಸಲಾಯಿತು. ಅಂದು ಸಂಜೆ ಭಾರೀ ಬಹಿರಂಗ ಸಭೆಯಲ್ಲಿ ನೀಡಲಾದ ಭಿನ್ನವತ್ತಳೆಗೆ ಉತ್ತರಿಸುತ್ತ ಸ್ವಾಮೀಜಿ ಭಾರತದಲ್ಲಿ ನಡೆಯುತ್ತಿರುವ ಧಾರ್ಮಿಕ ಪುನರ್ಜಾಗೃತಿಯ ಬಗ್ಗೆ ಮಾತನಾಡಿದರು. ಅವರು ತುಂಬ ಬಳಲಿದ್ದರಾದರೂ ಸಾಕಷ್ಟು ದೀರ್ಘ ಭಾಷಣವನ್ನೇ ಮಾಡಿ ಸನಾತನ ಧರ್ಮವು ಇಬ್ಬಗೆಯ ವಿಪತ್ತಿನಿಂದ ಪಾರಾಗಬೇಕಾಗಿದೆ ಎಂದರು. ಗೊಡ್ಡು ಸಂಪ್ರದಾಯಗಳನ್ನೇ ಧರ್ಮವೆಂದು ಸಾರುತ್ತಾ ಕೂಪಮಂಡೂಕಗಳಾಗಿರುವ ಮತಾಂಧರ ಹಿಡಿತ ಒಂದೆಡೆಯಾದರೆ, ಪಾಶ್ಚಾತ್ಯ ವಿಚಾರ ಅವಿಚಾರ ಪ್ರೇರಿತರಾದ ಆಧುನಿಕ ಸುಧಾರಕರ ಹಿಡಿತ ಮತ್ತೊಂದೆಡೆ. ಇವೆರಡನ್ನೂ ತ್ಯಜಿಸಿ ಹಿಂದೂ ಧರ್ಮವು ಸಂಪ್ರದಾಯದಲ್ಲೂ ಆಧುನಿಕ ವಿಚಾರದಲ್ಲೂ ಇರುವ ಒಳ್ಳೆಯ ಅಂಶಗಳನ್ನು ಮಾತ್ರ ಉಳಿಸಿಕೊಂಡು ಮುಂಬರಿಯಬೇಕೆಂದು ಸ್ವಾಮೀಜಿ ಕರೆ ನೀಡಿದರು. ಅಂದು ಮಧ್ಯಾಹ್ನ ಅವರು ನೂರಾರು ಜನರಿಗೆ ದರ್ಶನ ನೀಡಿದರು. ಅಲ್ಲದೆ ಕೆಲವು ವಿದ್ವಾಂಸರಿಗೆ ಸಂದರ್ಶನಕ್ಕೆ ಅವಕಾಶ ಕೊಟ್ಟರು. ಸಾಕಷ್ಟು ದೀರ್ಘಕಾಲ ನಡೆದ ಈ ಸಂದರ್ಶನದ ಅವಧಿಯಲ್ಲಿ ಅವರು ವೇದಗಳು, ವೇದಾಂತ ತತ್ವಶಾಸ್ತ್ರ, ಮಾಯೆ ಮತ್ತು ಮುಕ್ತಿ ಇವುಗಳಿಗೆ ಸಂಬಂಧಿಸಿದ ಅನೇಕ ಜಟಿಲ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಸಂದರ್ಶನವು ಹಿಂದೂ ಹಾಗೂ ಇಂಡಿಯನ್ ಮಿರರ್ ಪತ್ರಿಕೆಗಳಲ್ಲೂ ಪ್ರಕಟಗೊಂಡಿತು. ಬಳಿಕ ಸ್ವಾಮೀಜಿ ಮೀನಾಕ್ಷಿ ಅಮ್ಮನವರ ದರ್ಶನಕ್ಕೆ ಹೊರಟರು. ಅಲ್ಲಿ ಅವರನ್ನು ಅತ್ಯಂತ ಗೌರವಾದರಗಳಿಂದ ಬರಮಾಡಿಕೊಂಡು ದೇವಾಲಯವನ್ನೆಲ್ಲ ತೋರಿಸಲಾಯಿತು.
16ನೇ ಶತಮಾನದಲ್ಲಿ ನಿರ್ಮಿತವಾದ ಈ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪದ ಒಂದು ಶ್ರೇಷ್ಠ ಕಲಾಕೃತಿ. ಇದು ಅತ್ಯಂತ ಸುಂದರವಾಗಿ ಕಡೆಯಲ್ಪಟ್ಟ 9 ಗೋಪುರಗಳನ್ನೊಳಗೊಂಡಿದೆ. ಇವುಗಳ ಪೈಕಿ ಎಲ್ಲಕ್ಕಿಂತ ದೊಡ್ಡ ಗೋಪುರದ ಎತ್ತರ 152 ಅಡಿ. ಈ ದೇವಾಲಯದ ಅನರ್ಘ್ಯ ರತ್ನಾಭರಣಗಳನ್ನು ಸ್ವಾಮೀಜಿಯವರಿಗೆ ತೋರಿಸಲಾಯಿತು. ದಕ್ಷಿಣ ಭಾರತದ ಈ ಎಲ್ಲ ಸ್ಥಳಗಳಲ್ಲಿ, ಅದರಲ್ಲೂ ಮಧುರೆ, ರಾಮೇಶ್ವರಗಳಂತಹ ಪ್ರಸಿದ್ಧ ತೀರ್ಥಕ್ಷೇತ್ರಗಳಲ್ಲಿ ಸ್ವಾಮೀಜಿಯವರಿಗೆ ಹೃತ್ಪೂರ್ವಕ ಸ್ವಾಗತ, ಆದರ, ಪೂಜ್ಯತೆ ದೊರೆತದ್ದು ಒಂದು ಅತ್ಯಂತ ವಿಶೇಷವಾದ ಸಂಗತಿ. ಇಲ್ಲಿನ ವಿದ್ಯಾವಂತರು, ಗಣ್ಯ ವ್ಯಕ್ತಿಗಳು, ಶ್ರೀಮಂತರು ಸೇರಿದಂತೆ ಸಮಸ್ತ ಜನಕೋಟಿಯೇ ಸ್ವಾಮಿ ವಿವೇಕಾನಂದರನ್ನು ಅವರು ತಮ್ಮವರೋ ಎಂಬಂತೆ ಪ್ರೀತ್ಯಾದರದಿಂದ ಎದುರುಗೊಂಡದ್ದು ಆಶ್ಚರ್ಯದ ವಿಷಯವೇ ಸರಿ. ಏಕೆಂದರೆ ಮೊದಲನೆಯದಾಗಿ ಸ್ವಾಮೀಜಿ ದಕ್ಷಿಣದವರಲ್ಲ, ಅಥವಾ ಯಾವುದಾದರೊಂದು ಸುಪ್ರಸಿದ್ಧವಾದ ಸುಸ್ಥಾಪಿತವಾದ ಮಠದ ಸನ್ಯಾಸಿಯೂ ಅಲ್ಲ, ಕಡೆಗೆ ಜನ್ಮತಃ ಬ್ರಾಹ್ಮಣರೂ ಅಲ್ಲ. ಅಲ್ಲದೆ ಅವರ ಗುರುಗಳಾದ ಶ್ರೀರಾಮಕೃಷ್ಣರ ಹೆಸರಾಗಲಿ ಸಂದೇಶವಾಗಲಿ ಇಲ್ಲಿನ್ನೂ ಪ್ರಚಾರವಾಗಿರಲಿಲ್ಲ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಸಂಪ್ರದಾಯ ಮಡಿವಂತಿಕೆಗಳ ತವರೂರು ದಕ್ಷಿಣ ಭಾರತ. ವಿವೇಕಾನಂದರು ಸಮುದ್ರವನ್ನು ದಾಟಿದುದೂ ಅಲ್ಲದೆ ಮ್ಲೇಚ್ಛರೊಂದಿಗೆ ಬೆರೆತು ಅವರ ಆಹಾರಾದಿಗಳನ್ನು ಸ್ವೀಕರಿಸಿದವರು. ಪರಮ ಪವಿತ್ರವಾದ ವೇದೋಪನಿಷತ್ತುಗಳನ್ನು ಪಾಶ್ಚಾತ್ಯರಿಗೆ ಬೋಧಿಸಿದವರು. ಸಂಪ್ರದಾಯಕ್ಕೆ ಇಂತಹ ಅಪಚಾರವನ್ನೆಸಗಿದ್ದೂ ಅಲ್ಲದೆ ಭಾರತಕ್ಕೆ ಬಂದ ಮೇಲೆಯೂ ಅವರು ಅಂಧ ಸಂಪ್ರದಾಯ ಶರಣತೆಯನ್ನು, ಮಡಿವಂತಿಕೆಯನ್ನು ಬಹಿರಂಗವಾಗಿ ಖಂಡಿಸಿದರು. ಬಾಹ್ಯಾಚರಣೆಗಳನ್ನು ಕಡಿಮೆ ಮಾಡುವಂತೆ ಬೋಧಿಸಿದರು. ಇಂತಹ ಸ್ವಾಮಿ ವಿವೇಕಾನಂದರನ್ನು ಇಲ್ಲಿನ ಜನಕೋಟಿ ಮಾತ್ರವಲ್ಲದೆ ತೀರ್ಥಕ್ಷೇತ್ರಗಳ ಮೇಲ್ವಿಚಾರಕರು ಹೃತ್ಪೂರ್ವಕ ಗೌರವ ಪೂಜ್ಯ ಭಾವದಿಂದ ಸ್ವೀಕರಿಸಿದ್ದು ಪರಮಾಶ್ಚರ್ಯದ ಸಂಗತಿಯಲ್ಲವೇ? ಅಲ್ಲದೆ ಅದು ಅತ್ಯಂತ ಹೆಮ್ಮೆಯ ವಿಷಯವೂ ಕೂಡ. ಹಾಗೆ ನೋಡಿದರೆ ಸ್ವಯಂ ಶ್ರೀರಾಮಕೃಷ್ಣರು, ವಿವೇಕಾನಂದರ ಗುರು ಶ್ರೀರಾಮಕೃಷ್ಣ ಪರಮಹಂಸರು ಯಾವ ದೇವಾಲಯದ ಅರ್ಚಕರಾಗಿದ್ದರೋ, ಯಾವ ದೇವಾಲಯದಲ್ಲಿ ಸಂಸ್ಥಾಪಿತಳಾದ ಕಾಳಿಕಾದೇವಿಯನ್ನು ಪೂಜಿಸಿ ಅರ್ಚಿಸಿ ಸಾಕ್ಷಾತ್ಕರಿಸಿಕೊಂಡರೋ ಅಂತಹ ದಕ್ಷಿಣೇಶ್ವರದ ಕಾಳಿಯ ದೇವಸ್ಥಾನದೊಳಕ್ಕೆ ಸ್ವಾಮೀಜಿಯವರನ್ನು ಸೇರಿಸದೆ ಬಹಿಷ್ಕಾರ ಹಾಕುವ ಪ್ರಯತ್ನ ನಡೆಯುವುದನ್ನು ಮುಂದೆ ನೋಡಲಿದ್ದೇವೆ. ಒಟ್ಟಿನಲ್ಲಿ ಸ್ವಾಮೀಜಿಯವರಿಗೆ ದಕ್ಷಿಣ ಭಾರತದಲ್ಲಿ ದೊರಕಿದ ಯಶಸ್ಸು ಅವರ ಕಾರ್ಯೋದ್ದೇಶಗಳಿಗೆ ದೊರಕಿದ ಪ್ರಚಂಡ ವಿಜಯವಾಗಿತ್ತು, ಪ್ರೋತ್ಸಾಹವಾಗಿತ್ತು.
ಮಧುರೆಯ ಭೇಟಿಯನ್ನು ಸ್ವಾಮೀಜಿ ಒಂದೇ ದಿನದಲ್ಲಿ ಮುಕ್ತಾಯಗೊಳಿಸಿದರು. ಈಗ 3 ವಾರಗಳಿಂದಲೂ ಅವರು ನಿರಂತರವಾಗಿ ಪ್ರಯಾಣ ಮಾಡುತ್ತಿದ್ದರು. ಈ ದಿನಗಳಲ್ಲಿ ಅವರಿಗೆ ಹಗಲು ಇರುಳುಗಳ ಮಧ್ಯೆ ವ್ಯತ್ಯಾಸವೇ ಇಲ್ಲದಂತಾಗಿತ್ತು. ನಿದ್ರೆ, ವಿಶ್ರಾಂತಿ ಎಂಬುದು ಸಂಪೂರ್ಣ ತಪ್ಪಿಹೋಗಿತ್ತು. ಪಾಶ್ಚಾತ್ಯ ದೇಶಗಳಲ್ಲಿ ಅವಿಶ್ರಾಂತವಾಗಿ ದುಡಿದು ಹಣ್ಣಾಗಿ ಹಿಂದಿರುಗಿದ್ದ ಸ್ವಾಮೀಜಿ ಮೊಟ್ಟ ಮೊದಲು ತಮ್ಮ ಶರೀರವನ್ನು ಶುಶ್ರೂಷೆ ಮಾಡಿಕೊಳ್ಳಬೇಕಾದ ಅವಶ್ಯಕತೆ ಇತ್ತು. ಆದರೆ ಭಾರತಕ್ಕೆ ಬರುತ್ತಿದ್ದಂತೆಯೇ ಅವರು ಮಾಡಿದ್ದು ತದ್ವಿರುದ್ಧವಾದುದನ್ನು. ಸಮಯಾಸಮಯವೆನ್ನದೇ ಪ್ರಯಾಣ ಮಾಡುತ್ತಾ ಸಾವಿರಾರು ಜನರನ್ನುದ್ದೇಶಿಸಿ ಒಂದಾದ ಮೇಲೊಂದು ಭಾಷಣ ಮಾಡುತ್ತಾ ಇನ್ನೆಷ್ಟೋ ಸಾವಿರ ಜನರಿಗೆ ದರ್ಶನ ಸಂದರ್ಶನ ನೀಡಿದರು. ಇದರಿಂದ ಮೊದಲೇ ದುರ್ಬಲವಾಗಿದ್ದ ಅವರ ಶರೀರದ ಮೇಲೆ ಶಾಶ್ವತವಾದ ದುಷ್ಪರಿಣಾಮ ಉಂಟಾಯಿತು. ಕಬ್ಬಿಣದ ಮಾಂಸಖಂಡಗಳು, ಉಕ್ಕಿನ ನರಗಳೂ ಕೂಡ ಈ ಒತ್ತಡವನ್ನು ತಡೆದುಕೊಳ್ಳಲಾರದೆ ಹೋದವು. ಆದರೂ ಅವರ ಉತ್ಸಾಹ ಕಿಂಚಿತ್ತೂ ಕಡಿಮೆಯಾಗಲಿಲ್ಲ. ಕರ್ಮಯೋಗಿಗಳಾದ ಅವರು ತಮ್ಮ ದೇಹದ ಶ್ರಮವನ್ನು ಲೆಕ್ಕಿಸದೆ ಲೋಕ ಕಲ್ಯಾಣಾರ್ಥವಾಗಿ ತಮ್ಮನ್ನೇ ಶ್ರೀಗಂಧದಂತೆ ತೇದುಕೊಂಡರು. ಮಧುರೆಯಲ್ಲಿ ಸ್ವಾಮಿ ಶಿವಾನಂದರು ಸ್ವಾಮೀಜಿಯವರನ್ನು ಕೂಡಿಕೊಂಡರು. ತಮ್ಮೆಲ್ಲ ಸಂಗಡಿಗರೊಂದಿಗೆ ಸ್ವಾಮೀಜಿ 150 ಮೈಲಿ ದೂರದ ಕುಂಭಕೋಣಂಗೆ ಟ್ರೈನಿನಲ್ಲಿ ಹೊರಟರು. ಅವರ ಪ್ರಯಾಣದ ವಿವರಗಳು ತಂತಿಯ ಮೂಲಕ ಎಲ್ಲ ಊರುಗಳಿಗೂ ಮುಂಚಿತವಾಗಿಯೇ ತಿಳಿದು ಬಿಡುತ್ತಿತ್ತು. ಯಾವ ಯಾವ ಊರುಗಳಲ್ಲಿ ಅವರ ಟ್ರೈನು ನಿಲ್ಲಲಿತ್ತೋ ಅಲ್ಲೆಲ್ಲ ಅವರನ್ನು ಎದುರುಗೊಂಡು ಭಿನ್ನವತ್ತಳೆಯನ್ನು ಅರ್ಪಿಸಲು ಜನರು ಸಿದ್ಧತೆಗಳನ್ನು ಮಾಡಿಕೊಂಡರು. ಟ್ರೈನು ಯಾವ ಸಮಯಕ್ಕೆ ಬಂದರೂ ಸರಿಯೇ, ಜನರಿಗೆ ಅವರ ಮುಖದರ್ಶನವಾದರೆ ಸಾಕು. ಅವರು ತಮ್ಮ ಅಭಿನಂದನೆಯನ್ನು ಸ್ವೀಕರಿಸಿ ಒಂದೆರಡು ಮಾತುಗಳನ್ನಾಡಿದರಂತೂ ಪರಮ ಸಂತೋಷ. ಹೀಗೆ ಟ್ರೈನು ನಿಂತಲ್ಲೆಲ್ಲ ಜನ ನೂರುಗಟ್ಟಲೆ ಸಾವಿರಗಟ್ಟಲೆ ಸಂಖ್ಯೆಯಲ್ಲಿ ಸೇರಿ ಹರ್ಷೋದ್ಗಾರಗಳಿಂದ ಸ್ವಾಗತಿಸಿದರು. ಹೂಮಾಲೆಗಳನ್ನರ್ಪಿಸಿ ಭಿನ್ನವತ್ತಳೆಗಳನ್ನು ಓದಿದರು. ಆಯಾ ಊರುಗಳಿಂದಲ್ಲದೆ ದೂರದ ಊರು ಹಳ್ಳಿಗಳಿಂದಲೂ ಜನ ಬಂದು ತಮ್ಮ ಊರಿನ ಪರವಾಗಿ ಒಂದೊಂದು ಹಾರ ಭಿನ್ನವತ್ತಳೆಗಳನ್ನರ್ಪಿಸಿದರು. ಸಾಧ್ಯವಿದ್ದಲ್ಲೆಲ್ಲ ಸ್ವಾಮೀಜಿ ಸೂಕ್ತವಾದ ಕೆಲವು ಮಾತುಗಳನ್ನಾಡಿ ತಮ್ಮ ಕೃತಜ್ಞತೆಯನ್ನರ್ಪಿಸಿದರು. ಹೀಗೆ ಟ್ರೈನು ತಿರುಚನಾಪಳ್ಳಿ, ತಂಜಾವೂರುಗಳ ಮೂಲಕ ಹಾದು ಹೋಗಿ ಕುಂಭಕೋಣಂ ತಲುಪಿತು.
ತಮ್ಮ ಊರಿನಲ್ಲಿ ಸ್ವಾಮೀಜಿ ಒಂದು ದಿನವಾದರೂ ಉಳಿದುಕೊಳ್ಳಬೇಕೆಂಬುದು ತಿರುಚನಾಪಳ್ಳಿಯವರ ಆಶಯವಾಗಿತ್ತು. ಆದ್ದರಿಂದ ಅವರು ಸ್ವಾಮೀಜಿ ಕುಂಭಕೋಣಂನಲ್ಲಿದ್ದಾಗ 750 ಜನರ ಸಹಿಯಿದ್ದ ಮನವಿ ಪತ್ರವನ್ನು ಅಲ್ಲಿಗೇ ಕಳಿಸಿಕೊಟ್ಟರು. ಕುಂಭಕೋಣಂನಲ್ಲಿ ಸ್ವಾಮೀಜಿ 3 ದಿನ ಉಳಿದುಕೊಳ್ಳುವ ಏರ್ಪಾಡಾಗಿತ್ತು. ಅವುಗಳಲ್ಲಿ ಒಂದು ದಿನವನ್ನು ತಮಗೆ ಬಿಟ್ಟುಕೊಡಬೇಕೆಂಬುದು ತಿರುಚನಾಪಳ್ಳಿಯವರ ಒತ್ತಾಯ. ಆದರೆ ಮುಂದೆ ಮದರಾಸಿನಲ್ಲಿ ತಮಗೆ ತೀವ್ರ ಚಟುವಟಿಕೆಯ ಕಾರ್ಯಕ್ರಮ ಬಾಕಿ ಇದೆ ಎಂದು ಊಹಿಸಿದ್ದ ಸ್ವಾಮೀಜಿ ಹೆಚ್ಚು ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕಾಗಿಯೇ ಇಲ್ಲಿ 3 ದಿನ ಉಳಿದುಕೊಳ್ಳುವ ಯೋಜನೆ ಹಾಕಿದ್ದರು. ಆದ್ದರಿಂದ ಈಗ ತಾವು ಬರಲು ಸಾಧ್ಯವಿಲ್ಲದ್ದಕ್ಕಾಗಿ ವಿಷಾದ ವ್ಯಕ್ತಪಡಿಸಿದರು. ಆದರೆ ಬರುವ ವರ್ಷ ತಾವು ದಕ್ಷಿಣ ಭಾರತದ ಪ್ರವಾಸ ಕೈಗೊಳ್ಳಲಿರುವುದಾಗಿ ತಿಳಿಸಿ ಆಗ ಖಂಡಿತವಾಗಿಯೂ ಪ್ರತಿಯೊಂದು ಊರಿಗೂ ಮತ್ತೆ ಭೇಟಿ ನೀಡುವುದಾಗಿ ಆಶ್ವಾಸನೆ ಇತ್ತರು. ದುರದೃಷ್ಟವಶಾತ್ ಈ ಪ್ರವಾಸ ಎಂದೂ ಕೈಗೂಡಲಿಲ್ಲ. ಕುಂಭಕೋಣಂ ಪಟ್ಟಣದಲ್ಲಿ ಸ್ವಾಮೀಜಿಯವರನ್ನು ಪ್ರಚಂಡ ಉತ್ಸಾಹದಿಂದ ಬರಮಾಡಿಕೊಳ್ಳಲಾಯಿತು. ಇಲ್ಲಿನ ಜನ ಹಿಂದಿನಿಂದಲೂ ಅವರ ಬಗ್ಗೆ ತುಂಬ ಆದರಾಭಿಮಾನ ವ್ಯಕ್ತಪಡಿಸಿದ್ದರು. ಶಿಕಾಗೋದ ಸಮ್ಮೇಳನದಲ್ಲಿ ಗಳಿಸಿದ ಪ್ರಚಂಡ ಯಶಸ್ಸಿಗಾಗಿ ಅವರನ್ನು ಅಭಿನಂದಿಸುವ ಠರಾವನ್ನು ಹೊರಡಿಸಿದ ಮೊದಲ ನಗರಗಳಲ್ಲಿ ಕುಂಭಕೋಣಂ ಕೂಡ ಒಂದು. ಈ ಊರಿನ ನಾಗರಿಕರ ಪರವಾಗಿ ಹಾಗೂ ವಿದ್ಯಾರ್ಥಿ ಸಮುದಾಯದ ಪರವಾಗಿ ಸ್ವಾಮೀಜಿಗೆ ಎರಡು ಬೇರೆ ಬೇರೆ ಭಿನ್ನವತ್ತಳೆಗಳನ್ನು ಸಮರ್ಪಿಸಲಾಯಿತು. ಇವುಗಳಿಗೆ ಉತ್ತರ ರೂಪವಾಗಿ ಸ್ವಾಮೀಜಿ ಮಾಡಿದ ಭಾಷಣವು ಅವರು ಈ ಇಡೀ ಪ್ರವಾಸ ಕಾಲದಲ್ಲಿ ಮಾಡಿದ ಅತ್ಯಂತ ರೋಮಾಂಚಕರ ಭಾಷಣಗಳಲ್ಲೊಂದು. ಹಲವು ಗಂಟೆಗಳಷ್ಟು ದೀರ್ಘಕಾಲದ ಈ ಉಪನ್ಯಾಸದಲ್ಲಿ ಅವರು ಪ್ರಸ್ತಾಪಿಸಿದ ವಿಷಯಗಳು ಅನೇಕ. ಈ ಉಪನ್ಯಾಸದ ಶೀರ್ಷಿಕೆ ವೇದಾಂತದ ಸಂದೇಶ ಎಂದು. ರಾಷ್ಟ್ರಕ್ಕೆ ವಿವೇಕಾನಂದರು ನೀಡಿದ ಕರೆಯ ಹಲವಾರು ಪ್ರಮುಖ ಅಂಶಗಳನ್ನೊಳಗೊಂಡ ಈ ಉಪನ್ಯಾಸವು ಭಾರತದ ಚರಿತ್ರೆಯಲ್ಲೇ ವಿಶೇಷವಾದುದು. ಈ ಸುದೀರ್ಘ ಉಪನ್ಯಾಸವನ್ನು ಸಂಕ್ಷೇಪವಾಗಿ ಹೇಳುವುದು ಕಷ್ಟ. ಆದರೆ ಅದರಲ್ಲಿನ ಕೆಲವು ಪ್ರಮುಖ ಅಂಶಗಳು ಹೀಗಿದ್ದವು. ಮೊದಲಿಗೆ ಸ್ವಾಮೀಜಿ, ಧರ್ಮವು ಚಿನ್ನವನ್ನು ಕೊಡುವುದಿಲ್ಲ, ಆದ್ದರಿಂದ ಅದರಿಂದೇನೂ ಪ್ರಯೋಜನವಿಲ್ಲ ಎಂಬ ಆಪಾದನೆಯನ್ನು ಪ್ರಸ್ತಾವಿಸಿ ಅದಕ್ಕೆ ಹೀಗೆ ಉತ್ತರಿಸಿದರು. ನಿಜ, ಈ 3 ದಿನಗಳ ಲೌಕಿಕ ಪ್ರಪಂಚವೇ ಜೀವನದ ಸಾರ ಸರ್ವಸ್ವವಲ್ಲ ಎಂದು ಧರ್ಮವು ಸಾರುತ್ತದೆ. ಆದರೆ ಧರ್ಮದ ಹಿರಿಮೆಯನ್ನು ಸಾರುವ ಅತಿ ಮುಖ್ಯ ಅಂಶವೆಂದರೆ ಇದೇ. ಆದ್ದರಿಂದ ಧರ್ಮವೇ ನಿಜವಾದ ಸತ್ವಯುತ ಸಿದ್ಧಾಂತ.
ಭಗವಂತನೇ ಸತ್ಯ, ಈ ಜಗತ್ತು ಮಿಥ್ಯೆ, ಸುವರ್ಣವೆಂಬುದೂ ಕೂಡ ಕೇವಲ ಮಣ್ಣು ಹುಡಿ, ಈ ಜೀವನವೆಂಬುದು ಕೇವಲ ಹೊರೆ ಎಂದು ಧರ್ಮವು ಸಾರುವುದರಿಂದಲೇ ಅದು ನಿಜವಾದ ಸಿದ್ಧಾಂತ ಎಂದರು. ಬಳಿಕ ಅಂದಿನ ದಿನಗಳಲ್ಲಿ ಸಮಾಜ ಸುಧಾರಣೆಯ ಹುಯಿಲೆಬ್ಬಿಸುತ್ತಿದ್ದ ಅನೇಕ ಚಳವಳಿಗಳ ಬಗ್ಗೆ ಪ್ರಸ್ತಾಪಿಸಿದ ಸ್ವಾಮೀಜಿ ಹೇಳಿದರು, ಪಾಶ್ಚಾತ್ಯ ರಾಷ್ಟ್ರಗಳಲ್ಲೂ ಒಂದು ಬಗೆಯ ಪ್ರಾಪಂಚಿಕ ವಿಮುಖತೆ ಕಂಡುಬರುತ್ತಿದೆ. ಬಹುಜನರು, ಸಾಧಾರಣವಾಗಿ ಸುಸಂಸ್ಕೃತ ಸ್ತ್ರೀ ಪುರುಷರೆಲ್ಲರೂ ಈ ಸ್ಪರ್ಧೆ, ಹೋರಾಟ, ವ್ಯಾಪಾರ ಬುದ್ಧಿಗಳ ಅಮಾನುಷತೆಯಿಂದ ರೋಸಿ ಹೋಗಿದ್ದಾರೆ. ಈಗ ಅಲ್ಲಿನ ಕೆಲವು ಶ್ರೇಷ್ಠ ಚಿಂತಕರು ಭಾವಿಸುತ್ತಿದ್ದಾರೆ, ಕೇವಲ ಕೆಲವು ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳಿಂದ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಉಳಿಸಲಾಗದು. ಸಂಪೂರ್ಣ ಹೃದಯ ಪರಿವರ್ತನೆಯೊಂದೇ, ಎಂದರೆ ತನ್ನ ಧ್ಯೇಯ ಧೋರಣೆಗಳನ್ನೇ ಬದಲಾಯಿಸಿಕೊಳ್ಳುವುದರಿಂದ ಮಾತ್ರವೇ ಅದು ವಿನಾಶ ಹೊಂದುವುದನ್ನು ತಪ್ಪಿಸಬಹುದು ಎಂದು. ನಾನು ಕೇವಲ ಒಬ್ಬ ಸುಧಾರಕನಲ್ಲ. ಇಂದಿನ ಸುಧಾರಣಾ ಚಳವಳಿಗಳು ಹೆಚ್ಚಿನದೇನನ್ನೂ ಸಾಧಿಸಲಾರವು ಎಂಬುದು ನನ್ನ ಭಾವನೆ. ಏಕೆಂದರೆ ಅವು ಪಾಶ್ಚಾತ್ಯ ರೀತಿ ನೀತಿಗಳ ಅಂಧಾನುಕರಣೆ ಮಾತ್ರವೇ ಆಗಿವೆ. ಪ್ರೀತಿ, ಸಹಾನುಭೂತಿಗಳಿಂದ ಮಾತ್ರವೇ ನಿಜವಾದ ಒಳಿತನ್ನು ಸಾಧಿಸಲು ಸಾಧ್ಯ. ಪುರಾತನ ಆರ್ಯಾವರ್ತದಲ್ಲಿ ಹಿಂದೂ ಧರ್ಮದ ಆದರ್ಶ ಮಾನವನೆಂದರೆ ಬ್ರಾಹ್ಮಣ. ಏಕೆಂದರೆ ಅವನಲ್ಲಿ ಪ್ರಾಪಂಚಿಕತೆಯು ಸಂಪೂರ್ಣವಾಗಿ ಲುಪ್ತವಾಗಿತ್ತು ಮತ್ತು ಆತ ನಿಜವಾದ ಜ್ಞಾನಿಯಾಗಿದ್ದ. ಇಂದಿನ ದಿನದ ಈ ಜಾತಿ ಪದ್ಧತಿಯ ಸುಧಾರಣೋಪಾಯವೆಂದರೆ ಈಗಾಗಲೇ ಮೇಲಿರುವವರನ್ನು ಕೆಳಗೆಳೆಯುವುದಲ್ಲ, ಬದಲಾಗಿ ನಾವು ಪ್ರತಿಯೊಬ್ಬರೂ ವೇದಾಂತದ ಆದೇಶವನ್ನು ಅರಿತುಕೊಂಡು ಕಾರ್ಯಗತಗೊಳಿಸುವುದು, ನಿಜವಾದ ಆಧ್ಯಾತ್ಮಿಕತೆಯನ್ನು ಮೈಗೂಡಿಸಿಕೊಳ್ಳುವುದು ಮತ್ತು ತನ್ಮೂಲಕ ಆದರ್ಶ ಬ್ರಾಹ್ಮಣರಾಗುವುದು. ವೇದಾಂತವು ಮುಂದಿಡುವ ಈ ಆದರ್ಶವು ಭಾರತಕ್ಕೆ ಮಾತ್ರವಲ್ಲದೆ ಸಮಸ್ತ ಜಗತ್ತಿಗೇ ಅನ್ವಯಿಸುತ್ತದೆ. ಓ ಹಿಂದೂಗಳೇ, ಈ ನಮ್ಮ ಧರ್ಮ ನೌಕೆಯು ಯುಗಯುಗಾಂತರಗಳಿಂದಲೂ ಯಾನ ಮಾಡುತ್ತಿದೆ. ಸಾವಿರಾರು ಜನರನ್ನು ಭವಸಾಗರದಿಂದ ಪಾರು ಮಾಡಿದೆ. ಇಂದು ಬಹುಶಃ ಅದು ಸ್ವಲ್ಪ ಸವೆದು ಹೋಗಿ ಒಂದೆರಡು ತೂತು ಬಿದ್ದಿರಬಹುದು. ಹಾಗಿದ್ದರೆ ಆ ರಂಧ್ರವನ್ನು ಮುಚ್ಚಿ ಸರಿಪಡಿಸುವುದು ನನಗೂ ನಿಮಗೂ ಭೂಷಣವಾದುದು. ಮುಂದಿರುವ ಅಪಾಯವನ್ನು ನಮ್ಮ ದೇಶಬಾಂಧವರಿಗೆ ತಿಳಿಸೋಣ. ಅವರು ಜಾಗೃತರಾಗಿ ನಮ್ಮ ಈ ಕಾರ್ಯದಲ್ಲಿ ನೆರವಾಗಲಿ.
ವರ್ಣಧರ್ಮವು ಅನಿವಾರ್ಯವಾದುದು. ಆದರೆ ಡಾಲರ್ ವರ್ಣಭೇದಕ್ಕಿಂತ, ಎಂದರೆ ವ್ಯಕ್ತಿಯ ಆರ್ಥಿಕ ಸ್ಥಿತಿಗತಿಯ ಮೇಲೆ ಮಾಡುವ ಭೇದ ಭಾವಕ್ಕಿಂತ ಪರಿಶುದ್ಧತೆ, ಸಂಸ್ಕೃತಿ, ತ್ಯಾಗಗಳನ್ನವಲಂಬಿಸಿದ ವರ್ಣಭೇದವೇ ಲೇಸು ಎನ್ನುತ್ತೇನೆ ನಾನು. ಆದ್ದರಿಂದ ಖಂಡನೆಯ ಮಾತೆತ್ತಬೇಡಿ, ಬಾಯಿ ಮುಚ್ಚಿ, ಹೃದಯಗಳನ್ನು ತೆರೆಯಿರಿ. ಸಮಸ್ತ ಜವಾಬ್ದಾರಿಯು ನಿಮ್ಮದೇ ಎಂಬಂತೆ ಸಕಲರು ಈ ನಾಡಿನ ಮತ್ತು ಇಡೀ ಜಗತ್ತಿನ ಉನ್ನತಿಗಾಗಿ ಶ್ರಮಿಸಿರಿ. ವೇದಾಂತ ಜ್ಯೋತಿಯನ್ನು ಪ್ರತಿಯೊಂದು ಮನೆಗೂ ಒಯ್ದು ಪ್ರತಿಯೊಂದು ಆತ್ಮದಲ್ಲಿಯೂ ಹುದುಗಿರುವ ದೈವತ್ವವನ್ನು ಮೇಲೆಬ್ಬಿಸಿ. ನಿಮ್ಮ ಯಶಸ್ಸು ಎಷ್ಟೇ ಅಲ್ಪ ಪ್ರಮಾಣದ್ದಾಗಿರಲಿ, ಈ ಉನ್ನತ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದೆವೆಂಬ ತೃಪ್ತಿಯಾದರೂ ಇರುತ್ತದೆ. ಈ ಆದರ್ಶದ ಯಶಸ್ಸಿನಲ್ಲೇ ಮಾನವ ಕುಲದ ಮುಕ್ತಿಯಡಗಿದೆ. ಇದು ಭಾರತೀಯರಿಗೆ ಸ್ವಾಮಿ ವಿವೇಕಾನಂದರಿತ್ತ ಕರೆ. ಸ್ವಾಮೀಜಿ ಕುಂಭಕೋಣಂನಲ್ಲಿದ್ದಾಗ ನಡೆದ ಒಂದು ಕುತೂಹಲಕರ ಘಟನೆ ಇತ್ತೀಚೆಗಷ್ಟೇ ಬೆಳಕಿಗೆ ಬಂದಿದೆ. ಮೊದಲನೆಯ ದಿನ ತಮ್ಮನ್ನು ಸ್ವಾಗತಿಸಲು ನೆರೆದಿದ್ದ ಜನಸಮೂಹದಲ್ಲಿ ಸ್ವಾಮೀಜಿಯವರು ಗೋವಿಂದ ಚೆಟ್ಟಿ ಎಂಬ ಒಬ್ಬ ಮನುಷ್ಯನನ್ನು ಗುರುತಿಸಿದರು. ಯಾರು ಈ ಗೋವಿಂದ ಚೆಟ್ಟಿ? 4 ವರ್ಷಗಳ ಕೆಳಗೆ, ಎಂದರೆ 1893ರಲ್ಲಿ ಮದ್ರಾಸಿಗೆ ಬಂದಿದ್ದಾಗ ಅವರಿಗೆ ಈತನನ್ನು ಭೇಟಿಯಾಗುವ ಸಂದರ್ಭ ಒದಗಿ ಬಂದಿತ್ತು. ಅವರು ಅಮೆರಿಕೆಗೆ ಹೋಗಲು ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಅವರಿಗೆ ತಮ್ಮ ತಾಯಿ ತೀರಿ ಹೋದಂತೆ ಕನಸು ಬಿದ್ದಿತ್ತು. ಸ್ವಾಮೀಜಿ ಆ ಬಗ್ಗೆ ತುಂಬ ವ್ಯಾಕುಲಗೊಂಡು ನಿಜ ಸಂಗತಿಯನ್ನು ತಿಳಿದುಕೊಳ್ಳಬೇಕೆಂದು ತೀವ್ರವಾಗಿ ಬಯಸಿದರು. ಅಲ್ಲದೆ ಕಲ್ಕತ್ತಕ್ಕೊಂದು ತಂತಿಯನ್ನೂ ಕಳಿಸಿದರು. ಆಗ ಅಳಸಿಂಗ ಪೆರುಮಾಳ್ ಹಾಗೂ ಮನ್ಮಥನಾಥ ಭಟ್ಟಾಚಾರ್ಯರು ಸ್ವಾಮೀಜಿಯವರನ್ನು ಗೋವಿಂದ ಚೆಟ್ಟಿ ಎಂಬ ಈ ಮನುಷ್ಯನ ಬಳಿಗೆ ಕರೆದೊಯ್ದಿದ್ದರು. ಪ್ರೇತಾರಾಧಕನಾದ ಈತ ಅನೇಕ ಪವಾಡಗಳನ್ನು ಮಾಡಬಲ್ಲವನಾಗಿದ್ದ. ಸ್ವಾಮೀಜಿಯವರ ತಾಯಿ ಬದುಕಿದ್ದಾರೆ, ಅವರ ಬಗ್ಗೆ ಏನೂ ಕಳವಳ ಪಡಬೇಕಾಗಿಲ್ಲ ಎಂದು ಈತ ಆಶ್ವಾಸನೆಯನ್ನು ಕೊಟ್ಟಿದ್ದ ಮತ್ತು ಬಳಿಕ ಬಂದ ತಂತಿ ವರ್ತಮಾನದಿಂದ ಆ ಮಾತು ನಿಜವೆಂದು ದೃಢವಾಗಿತ್ತು. ಬಹುಶಃ ಆ ಮನುಷ್ಯನ ವಿಶಿಷ್ಟ ಬಣ್ಣ ಆಕಾರಗಳಿಂದಾಗಿ ಸ್ವಾಮೀಜಿ ಆ ಗುಂಪಿನಲ್ಲೂ ಅವನನ್ನು ಗುರುತಿಸಲು ಸಮರ್ಥರಾದರು. ತಕ್ಷಣ ಅವನನ್ನು ಕೂಗಿ ಕರೆದು ಆಮೇಲೆ ತಮ್ಮನ್ನು ಭೇಟಿಯಾಗುವಂತೆ ಹೇಳಿದರು. ಅಂತೆಯೇ ಗೋವಿಂದ ಚೆಟ್ಟಿ ಅನಂತರ ಬಂದು ಭೇಟಿಯಾದ. ಆಗ ಸ್ವಾಮೀಜಿ ಅವನನ್ನು ಕೇಳಿದರು, ಅಯ್ಯ, ನಿನ್ನಲ್ಲಿ ಪವಾಡ ಶಕ್ತಿ ಇದೆ ಎಂಬುದು ನನಗೆ ಗೊತ್ತು. ನಿಜ, ಈ ಪವಾಡ ಶಕ್ತಿ ನಿನಗೆ ಹಣ, ಕೀರ್ತಿ ಎರಡನ್ನೂ ಗಳಿಸಿಕೊಟ್ಟಿದೆ. ಆದರೆ ಈಗ ನೀನು ಹೇಳು, ಆ ಶಕ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀನು ಎಷ್ಟೋ ಸಾಧನೆ ಮಾಡಿದ್ದೀಯಲ್ಲ, ಅದರಿಂದ ಆಧ್ಯಾತ್ಮಿಕವಾಗಿ ನಿನ್ನಲ್ಲಿ ಏನಾದರೂ ಸುಧಾರಣೆಯಾಗಿದೆಯೇ? ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ನೀನು ಎಲ್ಲಿ ಪ್ರಾರಂಭಿಸಿದೆಯೋ ಈಗಲೂ ಅಲ್ಲಿಯೇ ಇದ್ದೀಯೇ ಅಲ್ಲವೇ ಎಂದರು. ಗೋವಿಂದ ಚೆಟ್ಟಿ, ಹೌದು ಸ್ವಾಮೀಜಿ, ನಿಮ್ಮ ಮಾತು ಸತ್ಯ. ಆಧ್ಯಾತ್ಮಿಕವಾಗಿ ನಾನು ಏನೇನೂ ಮುಂದುವರಿದಿಲ್ಲ ಎಂದು ಒಪ್ಪಿಕೊಂಡ. ಆಗ ಸ್ವಾಮೀಜಿ ತುಂಬ ಆತ್ಮೀಯವಾಗಿ ಅವನೊಂದಿಗೆ ಮಾತನಾಡುತ್ತಾ ಹೇಳಿದರು, ಹಾಗಿದ್ದ ಮೇಲೆ ಈ ಪವಾಡ ಶಕ್ತಿಯಿಂದ ನಿನಗಾದ ಲಾಭವೇನು ಹೇಳು? ನೀನು ಒಮ್ಮೆ ಭಗವದ್ ಆನಂದವನ್ನು ಸವಿದೆಯಾದರೆ ಇಂಥವುಗಳೆಲ್ಲ ಕೆಲಸಕ್ಕೆ ಬಾರದ್ದು ಎಂದು ನೀನೇ ಕಂಡುಕೊಳ್ಳುವೆ. ಹೀಗೆ ಹೇಳುತ್ತಾ ಸ್ವಾಮೀಜಿ ಅವನನ್ನು ಆಲಂಗಿಸಿಕೊಂಡರು. ಅದ್ಭುತ! ಅಂದಿನಿಂದ ಅವನ ಪವಾಡ ಶಕ್ತಿಯೆಲ್ಲ ಮಾಯವಾಯಿತು. ಬದಲಾಗಿ ಅವನಲ್ಲಿ ತೀವ್ರ ಭಗವದ್ ವ್ಯಾಕುಲತೆ ಉತ್ಪನ್ನವಾಯಿತು. ಕಡೆಗೆ ಅವನು ತನ್ನ ಹಳೆಯ ವೃತ್ತಿಯನ್ನು ಮಾತ್ರವಲ್ಲದೆ ಸಂಸಾರವನ್ನೂ ತ್ಯಜಿಸಿ ವಿರಾಗಿಯಾದ. ಹೀಗೆ ಸ್ವಾಮೀಜಿ ತಮ್ಮ ದಿವ್ಯ ಸ್ಪರ್ಶದಿಂದ ಆ ಮನುಷ್ಯನ ಜೀವನ ಪಥವನ್ನೇ ಬದಲಿಸಿದರು. ಕುಂಭಕೋಣಂನಲ್ಲಿ ಸ್ವಾಮೀಜಿ 3 ದಿನಗಳನ್ನು ಕಳೆದು 195 ಮೈಲಿ ದೂರದ ಮದ್ರಾಸಿನತ್ತ ಹೊರಟರು. ಈಗ ಅವರೊಂದಿಗೆ ಗುರುಭಾಯಿಗಳಾದ ನಿರಂಜನಾನಂದರು ಮತ್ತು ಶಿವಾನಂದರು ಹಾಗೂ ಜೆ. ಜೆ. ಗುಡ್ವಿನ್ ಇದ್ದರು. ಝೇವಿಯರ್ ದಂಪತಿಗಳು ಹಿಂದಿನ ದಿನವೇ ಮದ್ರಾಸಿಗೆ ಹೊರಟು ಬಿಟ್ಟಿದ್ದರು, ಬಹುಶಃ ಸ್ವಲ್ಪವಾದರೂ ವಿಶ್ರಾಂತಿ ಪಡೆಯುವ ಉದ್ದೇಶದಿಂದ. ಮತ್ತೆ ದಾರಿಯುದ್ದಕ್ಕೂ ಉತ್ಸಾಹ, ಸಂಭ್ರಮದ ಸ್ವಾಗತ. ಟ್ರೈನು ನಿಂತಲ್ಲೆಲ್ಲ ಸ್ವಾಮೀಜಿಯವರ ದರ್ಶನ ಪಡೆಯುವ ಉದ್ದೇಶದಿಂದ ಜನ ನುಗ್ಗಿ ಬರುತ್ತಿದ್ದರು. ಕುಂಭಕೋಣಂನಿಂದ 20 ಮೈಲಿ ದೂರದ ಮಾಯಾವರಂನಲ್ಲಿ ಟ್ರೈನು 10 ನಿಮಿಷಗಳ ಕಾಲ ನಿಂತಿತು. ನಿಲ್ದಾಣದಲ್ಲಿ ಜನ ತುಂಬಿ ಹೋಗಿದ್ದರು. ಜಿಲ್ಲಾ ಮುನ್ಸೀಫರಾದ ಶ್ರೀ ವೆಂಕಟರಾವ್ ಸಾಹೇಬರು ಹಾರ ಸಮರ್ಪಣೆ ಮಾಡಿದರು. ಸ್ವಾಗತ ಸಮಿತಿಯ ಮುಖ್ಯಸ್ಥರಾದ ಶ್ರೀ ನಟೇಶ್ ಅಯ್ಯರರು ಭಿನ್ನವತ್ತಳೆಯನ್ನೋದಿದರು. ಅದಕ್ಕುತ್ತರವಾಗಿ ಸ್ವಾಮೀಜಿಯವರು ಧನ್ಯವಾದಗಳನ್ನರ್ಪಿಸುವ ಕೆಲ ಮಾತುಗಳನ್ನಾಡಿದರು. ಬಳಿಕ ಟ್ರೈನು ಹೊರಟಿತು. ಜನ ಕೃತಕೃತ್ಯ ಭಾವದಿಂದ ಜೈ ಸ್ವಾಮಿ ವಿವೇಕಾನಂದ ಮಹಾರಾಜ್ ಜಿ ಕಿ ಜೈ ಎಂದು ಜಯಘೋಷ ಮಾಡಿದರು.
ಮದ್ರಾಸಿಗೆ 35 ಮೈಲಿ ದೂರದ ಚೆಂಗಲ್ಪೇಟೆಯನ್ನು ಟ್ರೈನು ಬೆಳಿಗ್ಗೆ 6 ಗಂಟೆಗೆ ಮುಟ್ಟಿತು. ಆಗ the Madras ಮೇಲ್ ಹಾಗೂ ದ ಹಿಂದೂ ಪತ್ರಿಕೆಗಳ ಇಬ್ಬರು ಪ್ರತಿನಿಧಿಗಳು ಸ್ವಾಮೀಜಿಯವರ ಸಂದರ್ಶನಕ್ಕಾಗಿ ಅವರಿದ್ದ ಬೋಗಿಯನ್ನು ಹತ್ತಿದರು. ಅದೇ ಬೋಗಿಯಲ್ಲಿ ಪ್ರೊಫೆಸರ್ ರಂಗಾಚಾರ್ಯರು ಪ್ರಯಾಣ ಮಾಡುತ್ತಿದ್ದರು. ಹಿಂದೆ ಸ್ವಾಮೀಜಿ ತಿರುವನಂತಪುರದಲ್ಲಿ ಸುಂದರರಾಮ ಅಯ್ಯರರ ಅತಿಥಿಯಾಗಿದ್ದಾಗ ರಂಗಾಚಾರ್ಯರನ್ನು ಸಂಧಿಸಿದುದನ್ನು ಇಲ್ಲಿ ಸ್ಮರಿಸಬಹುದು. ಪತ್ರಿಕಾ ಪ್ರತಿನಿಧಿಗಳ ಪರವಾಗಿ ಪ್ರೊಫೆಸರ್ ರಂಗಾಚಾರ್ಯರು ಸ್ವಾಮೀಜಿಯವರನ್ನು ಹಲವಾರು ವಿಷಯಗಳ ಬಗ್ಗೆ ಆಳವಾಗಿ ಪ್ರಶ್ನಿಸಿದರು. ಅವುಗಳೆಲ್ಲದಕ್ಕೂ ಸ್ವಾಮೀಜಿ ಬಿಚ್ಚು ಮನಸ್ಸಿನಿಂದ ಉತ್ತರಿಸಿದರು. ಇಬ್ಬರು ಪ್ರತಿನಿಧಿಗಳು ಈ ಸಂದರ್ಶನವನ್ನು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಿದರು. ಈ ಸಂದರ್ಶನವನ್ನು ವಿವೇಕಾನಂದರ ಕೃತಿಶ್ರೇಣಿಯಲ್ಲಿ ಕಾಣಬಹುದಾಗಿದೆ. ಮದ್ರಾಸಿಗೆ ಇನ್ನು ಕೆಲವೇ ಮೈಲಿಗಳ ದೂರ ಅಲ್ಲೊಂದು ಪುಟ್ಟ ನಿಲ್ದಾಣ. ಸ್ವಾಮೀಜಿ ಕುಳಿತಿದ್ದ ಟ್ರೈನು ಎಕ್ಸ್ಪ್ರೆಸ್ ಗಾಡಿಯಾದ್ದರಿಂದ ಅಲ್ಲಿ ನಿಲುಗಡೆ ಇರಲಿಲ್ಲ. ಆದರೇನಂತೆ, ಜನರಂತೂ ನೆರೆದು ಬಿಟ್ಟಿದ್ದರು. ಒಂದು ಸಲವಾದರೂ ವಿಶ್ವವಿಜೇತನಾದ ಜಗದ್ಗುರುವನ್ನು ಕಣ್ತುಂಬ ನೋಡಬೇಕೆಂದು ಅವರು ತೀರ್ಮಾನಿಸಿಬಿಟ್ಟಿದ್ದರು. ಸ್ವಾಮೀಜಿಯವರ ಟ್ರೈನನ್ನು ತಮ್ಮೂರಿನ ನಿಲ್ದಾಣದಲ್ಲಿಯೂ ನಿಲ್ಲಿಸಬೇಕೆಂದು ಸ್ಟೇಷನ್ ಮಾಸ್ಟರನ ಬಳಿ ಮನವಿ ಸಲ್ಲಿಸಿದರು. ಪರಿಪರಿಯಾಗಿ ಬೇಡಿಕೊಂಡರೂ ಆತ ನಿಯಮಗಳ ನೆಪವೊಡ್ಡಿ ನಿರಾಕರಿಸಿಬಿಟ್ಟ. ಅಷ್ಟು ಹೊತ್ತಿಗೆ ದೂರದಲ್ಲಿ ಟ್ರೈನು ಕಾಣಿಸಿಕೊಂಡಿತು. ಜನರಿಗೆ ಈಗ ಇದ್ದದ್ದು ಒಂದೇ ಉಪಾಯ. ನೂರಾರು ಜನ ಓಡಿ ಬಂದು ರೈಲು ಹಳಿಯ ಮೇಲೆ ಮಲಗಿಕೊಂಡು ಬಿಟ್ಟರು. ಟ್ರೈನು ಹತ್ತಿರ ಬಂದೇ ಬಿಟ್ಟಿತು. ಸ್ಟೇಷನ್ ಮಾಸ್ಟರ್ ವಿಭ್ರಾಂತನಾದ. ಆದರೆ ಈ ದೃಶ್ಯ ಗಾರ್ಡಿನ ಕಣ್ಣಿಗೆ ಬಿತ್ತು. ತಕ್ಷಣ ಆತ ಟ್ರೈನು ನಿಲ್ಲಿಸಿದ. ಅಂತೂ ಗಾರ್ಡಿನ ಸಮಯ ಪ್ರಜ್ಞೆಯಿಂದ ಭೀಕರ ಅನಾಹುತ ತಪ್ಪಿತು. ಜನ ಸ್ವಾಮೀಜಿ ಕುಳಿತಿದ್ದ ಬೋಗಿಯನ್ನು ಮುತ್ತಿಕೊಂಡು ಜಯಘೋಷದ ಸುರಿಮಳೆಗರೆದರು. ತಕ್ಷಣ ಸ್ವಾಮೀಜಿ ಆಚೆ ಬಂದು ಜನರಿಗೆ ದರ್ಶನ ನೀಡಿದರು. ಜನರ ಆನಂದಕ್ಕೆ ಎಣೆಯೇ ಇಲ್ಲ. ಅವರ ಪ್ರೀತಿ ವಿಶ್ವಾಸವನ್ನು ಕಂಡು ಸ್ವಾಮೀಜಿಯವರ ಕಣ್ಣಂಚಿನಲ್ಲಿ ನೀರು ತುಂಬಿತು. ಎಲ್ಲರಿಗೂ ತಮ್ಮ ಹೃತ್ಪೂರ್ವಕ ಕೃತಜ್ಞತೆಯನ್ನರ್ಪಿಸಿದರು. ಕೈಯೆತ್ತಿ ಎಲ್ಲರನ್ನೂ ಹರಸಿದರು. ಬಳಿಕ ಟ್ರೈನು ಮುಂದೆ ಸಾಗಿತು.
ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.